ಮಕ್ಕಳೇ, ಇವತ್ತು ನಾವು ಏಳು ಪಾಯಿಂಟ್ ಮೂರು ಎಕ್ಸಸೈಸ್ ಮೊದಲನೇ ಲೆಕ್ಕವನ್ನು ಮಾಡೋಣ. ಮೊದಲನೇ ಲೆಕ್ಕ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಒಂದೇ ಪಾದ ಅಂತ ಹೇಳಿದ್ರೆ ಬಿ ಸಿ ಅಂತ ಹೇಳೋದು ಒಂದು ಪಾದ, ಇದ್ರ ಮೇಲೆ ಎರಡು ತ್ರಿಭುಜ ನಿಂತಿದೆ, ಎರಡು ಟ್ರಯಾಂಗಲ್ ನಿಂತಿದೆ. ಒಂದು ಎ ಬಿ ಸಿ ಟ್ರಯಾಂಗಲ್ ನೋಡಿ ಇಲ್ಲಿ ಕಾಣ್ತಾ ಇದೆ, ಎ ಬಿ ಸಿ ಅಂತ ಹೇಳೋದು ದೊಡ್ಡ ಟ್ರಯಾಂಗಲ್. ಓಕೆ, ನೆಕ್ಸ್ಟ್ ಇನ್ನೊಂದು ಡಿ ಬಿ ಸಿ, ಇಲ್ಲಿಂದ ಬಂದಿದೆ ಡಿ ಬಿ ಸಿ ಅಂತೇಳೋ ಒಂದು ಚಿಕ್ಕ ಟ್ರಯಾಂಗಲ್. ಎರಡು ಟ್ರಯಾಂಗಲ್ ಇದೆ, ಒಂದು ಎ ಬಿ ಸಿ ಅಂತ ಹೇಳೋದು, ಇನ್ನೊಂದು ಡಿ ಬಿ ಸಿ ಅಂತ ಹೇಳೋದು. ಒಂದರೊಳಗೆ ಒಂದಿದೆ ಟ್ರಯಾಂಗಲ್, ಅರ್ಥ ಆಯ್ತಲ್ಲ? ಆದರೆ ಅದರಲ್ಲಿ ಏನು ಸಮದ್ವಿಬಾಹು ಐಸೋಸೆಲಸ್ ಟ್ರಯಾಂಗಲ್. ಎಂಥ ಟ್ರಯಾಂಗಲ್ ಇದು? Isosceles triangle. Isosceles ಎರಡು ಸಹ ಐಸೋಸೆಲಸ್ ಟ್ರಯಾಂಗಲ್. ಆಗ ಎ ಬಿ ಸಿ ಅಂತ ತಗೊಂಡಾಗ ಈ ಎ ಬಿಗೆ ಈ ಬಿ ಸಿ ಏನಾಗಿರ್ತದೆ? ಸಮ. ಐಸೋಸೆಲಸ್ ಅಂತ ಹೇಳಿದ್ರೆ ಸಮದ್ವಿಬಾಹು ಅಂದರೆ ಎರಡು ಬಾಹುಗಳು ಸಮ. ಒಂದು ತ್ರಿಭುಜದಲ್ಲಿ ಎರಡು ಬಾಹು ಸಮ ಇದ್ದರೆ ಅದನ್ನು ಏನಂತ ಹೇಳ್ತೀವಿ? ಎರಡು ಬಾಹು ಅಂದರೆ ಎರಡು ಸೈಡ್. ಈಗ ದೊಡ್ಡ ಟ್ರಯಾಂಗ್ ತ್ರಿಭುಜ ತಗೊಂಡಾಗ ಈ ಎ ಬಿ ಸಮ ಎ ಸಿ ಆಗುತ್ತೆ. ಚಿಕ್ಕ ತ್ರಿಭುಜ ಚಿಕ್ಕ ಟ್ರಯಾಂಗಲ್ ತಗೊಂಡಾಗ ಈ ಬಿ ಡಿ ಸಮ ಡಿ ಸಿ ಆಗುತ್ತೆ. ಅರ್ಥ ಆಯ್ತಲ್ವ? ಇದು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಏನ ಏನು ಕೊಟ್ಟಿದ್ದಾರೆ? ಎ ಮತ್ತು ಎಫ್ ಎ ಮತ್ತು ಡಿ ಆಗಬೇಕು. ಎ ಮತ್ತು ಡಿ ಶೃಂಗಗಳು, ಓಕೆ, ಡಿ ಶೃಂಗಗಳು ಬಿ ಸಿಯ ಮೇಲೆ ನೋಡಿ, ಒಂದು ಇದರ ಇದರ ಒಂದೇ ಪಾರ್ಶ್ವ ಒಂದೇ ಕಡೆಗಿದೆ. ಅದು ಬಿ ಸಿಯನ್ನು ಈ ಬಿ ಸಿ ಲೈನನ್ನು ಪಿ ಬಿಂದುವಿನಲ್ಲಿ ಛೇದಿಸಿ ಇಲ್ಲಿ ಕಟ್ ಮಾಡ್ತಾ ಇದೆ. ಇದು ಒಂದೇ ಸೈಡಲ್ಲಿದೆ. ಆಮೇಲೆ ಈ ಲೈನು ಅದು ಯಾವ ಬಿಂದುವಲ್ಲಿ ಕಟ್ ಮಾಡ್ತಾ ಇದೆ? ಅದು ಬಿ ಪಿ ಬಿಂದುವಲ್ಲಿ ಅದನ್ನು ಇಂಟರ್ಸೆಕ್ಟ್ ಆಗ್ತಾ ಇದೆ ಅಂತ. ಫಸ್ಟ್ ಲೆಕ್ಕ ಅದರಲ್ಲಿ ಫೋರ್ ಪ್ರಾಬ್ಲಮ್ಸ್ ಇದೆ ಮಕ್ಕಳೇ. ಅದರಲ್ಲಿ ಫಸ್ಟ್ ಪ್ರಾಬ್ಲಮ್ ಏನು ಕೇಳಿದ್ದಾರೆ ಅಂದರೆ ತ್ರಿಭುಜ A B C. A B C ಎಲ್ಲಿ ಬರ್ತದೆ ನೋಡಿ, ತ್ರಿಭುಜ A B C sorry A B D ಅಲ್ವಾ, ಎ ಬಿ ಡಿ ಇಲ್ಲಿ ಬರುತ್ತೆ. ಓಕೆ, ಈ ತ್ರಿಭುಜ ಈ triangle equal to congruent to ಏನಂತ ಪ್ರೂವ್ ಮಾಡಬೇಕು? Triangle A C D. A C D ಅಂತ ಹೇಳುವ ಟ್ರಯಾಂಗಲ್ ಎಲ್ಲಿ ಬರ್ತಾ ಇದೆ? ಎ ಸಿ ಡಿ ಇಲ್ಲಿ ಬರ್ತಾ ಇದೆ. ಎ ಸಿ ಡಿ ಇದು ಟ್ರಯಾಂಗಲ್. ಓಕೆ, ಈ ಟ್ರಯಾಂಗಲ್ ಈ ಟ್ರಯಾಂಗಲ್ ಎ ಸಿ ಡಿ ಅಂತೇಳಿ ಒಂದು ಟ್ರಯಾಂಗಲ್ ಇದೆ ಇಲ್ಲಿ. ಮತ್ತು ಎರಡು ಟ್ರಯಾಂಗಲ್ ಇದೆ, ಇಲ್ಲೊಂದು ಟ್ರಯಾಂಗಲ್ ಇದೆ, ಇಲ್ಲೊಂದು ಟ್ರಯಾಂಗಲ್ ಇದೆ ಮಕ್ಕಳೇ. ಎರಡು ಟ್ರಯಾಂಗಲ್ ಈ ಕಾನ್ಗ್ರುಯೆಂಟ್ ಅಂತ ನಾವು ಪ್ರೂವ್ ಮಾಡಬೇಕು. ಇದನ್ನು ನೋಡಿದ ತಕ್ಷಣ ಫಸ್ಟೇ ನಾವು ಏನು ಮಾಡಿದ್ದೀವಿ, ಏನು ಹೇಳಿದ್ದಾರೆ ಅವರು? ಇದು ಒಂದು ಸಮದ್ವಿಬಾಹು ತ್ರಿಭುಜ, ಐಸೋಸೆಲಸ್ ಟ್ರಯಾಂಗಲ್ ಅಂತ ಅವ್ರು ಹೇಳಿದ್ದಾರೆ ತಾನೆ. ಎರಡು ಸಹ, ಒಂದು ದೊಡ್ಡದು ಮೇಲೆ ಒಂದು ದೊಡ್ಡದು ಟ್ರಯಾಂಗಲ್ ಇದೆ, ಇನ್ನೊಂದು ಚಿಕ್ಕ ಟ್ರಯಾಂಗಲ್ ಇದೆ, ಎರಡು ಏನಂತ ಐಸೋಸೆಲಸ್ ಟ್ರಯಾಂಗಲ್. ಆಗ ಇದನ್ನು ತೊಗೊಂಡಾಗ ಫಸ್ಟೇ ನಾನು ಮಾರ್ಕ್ ಮಾಡಿ ಇಟ್ಟಿದ್ದೀನಿ ನೋಡಿ, ಇದು ಮತ್ತು ಇದು ಈಕ್ವಲ್. ಆಗ ನಾನು ಏನು ಮಾಡ್ತೀನಿ, ತ್ರಿಭುಜ ಯಾವುದರಲ್ಲಿ first one A B D ಮತ್ತು ತ್ರಿಭುಜ ಎ ಸಿ ಡಿಗಳಲ್ಲಿ, ಅರ್ಥ ಆಯ್ತಾ ಮಕ್ಕಳೇ? ಎರಡು ತ್ರಿಭುಜ ಇದೆ ನೋಡಿ, ಒಂದು ರೆಡ್ ಕಲರ್ಲಿ ಮಾರ್ಕ್ ಮಾಡಿದ್ದೀನಿ, ಕೆಳಗಿದನ್ನ ಬಿಟ್ಬಿಡಿ. ಈಗ ಇದನ್ನು ಓಕೆ, ಮತ್ತು ಇಲ್ಲೊಂದು ಒಳಗಿರುವಂಥ ಟ್ರಯಾಂಗಲ್, ಎರಡು ಎರಡು ಟ್ರಯಾಂಗಲ್ ಎ ಬಿ ಡಿ ಮತ್ತು ಎ ಸಿ ಡಿಗಳು ನಿಮ್ಗೆ ಅರ್ಥ ಆಗಿ ತಿಳ್ಕೊ ತಿಳ್ಕೊಳ್ತೀನಿ. ಮತ್ತೆ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, A B equal to A C, ಅದನ್ನು ಬರೆಯೋಣ. A B equal to A C. ಎಲ್ಲಿಂದ ಬಂತು ನಮಗೆ? ಅವ್ರು ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ? ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ. So triangle A B C, ನೀವು ಐಸೋಸೆಲಸ್ ಅಂತ ಬರ್ಕೊಳ್ಳಿ, ಏನಂತ ಬರಿಬೇಕು? ಸಮದ್ವಿಬಾಹು ತ್ರಿಭುಜ ಕೊಟ್ಟಿರುವಂಥದ್ದು ಅಲ್ವಾ, ಸಮದ್ವಿಬಾಹು ತ್ರಿಭುಜ. ನೆಕ್ಸ್ಟು ಇನ್ನೊಂದು ಕೊಟ್ಟಿದ್ದಾರೆ, ಯಾವುದು? B D equal to D C. ನಾನು ಬರಿತೀನಿ B D equal to D C. ಎಲ್ಲಿಂದ ತಗೊಳ್ತೀನಿ? ಇಲ್ಲೇ ಕೊಟ್ಟಿದ್ದಾರೆ ಡಿ ಬಿ ಸಿ. ಏನು ಕೊಟ್ಟಿದ್ದಾರೆ? D B C isosceles triangle ಅಂತ. ಆಗ triangle D B D B C ಎಂತಹ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ, ಐಸೋಸೆಲಸ್ ಟ್ರಯಾಂಗಲ್ ಅಂತ ಬರೀತೀರ. ನೆಕ್ಸ್ಟು ಎರಡು ತ್ರಿಭುಜಕ್ಕೆ ಎರಡು ಸಲ ಹೇಳಬೇಕಾದ್ರು ನೋಡಿ, A B D A B D A D ಒಂದು ಕಾಮನ್, ಇಲ್ಲಿ ಈ ತ್ರಿಭುಜಕ್ಕೂ ಎ ಡಿ ಕಾಮನ್. ಸೊ ನಾನೇನು ಬರಿತೀನಿ? A D equal to A D. ಏನಂತ ಬರಿತೀನಿ? ಸಾ ಸಾಮಾನ್ಯ, ಕಾಮನ್ ಅಲ್ವಾ ಇದು, ಅದಕ್ಕೆ ಸಾಮಾನ್ಯ. ಎಲ್ಲವೂ ಏನನ್ನು ತಗೊಂಡಿದ್ದೀನಿ? ಮೂರು ಸಹ ಬಾಹುಗಳಾಗಿದೆ, ಸೈಡ್ ಆಗಿದೆ ಅಲ್ವಾ, ಎಸ್ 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 ಮೂರು ಬಾಹು ಆಗಿದ್ದರಿಂದ ಈ ತ್ರಿಭುಜ, ಈ ಎರಡು ತ್ರಿಭುಜಗಳು ತ್ರಿಭುಜ ಎ ಬಿ ಡಿ ಸರ್ವಸಮ ತ್ರಿಭುಜ ಎ ಸಿ ಡಿ. ಇಲ್ಲೇನು ಬರಿಬೇಕು? ಯಾವ ನಿಯಮ? ಬಾಹು ಬಾಹು ಬಾಹು, ಎಸ್ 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 ಅಂತ ಕಾನ್ಗ್ರುಯೆನ್ಸಿ ರೂಲ್. ಈ ಆಧಾರದ ಮೇಲೆ ಬಾಹು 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 ಆಧಾರದ ಮೇಲೆ ನಾವೇನಂತ ಹೇಳ್ತೀವಿ? ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳ್ತೀವಿ. ಈಸಿ ಇದೆಯಲ್ಲ? ಮೊದಲನೇ ಪ್ರಶ್ನೆ ಕೇಳಿರೋದು ಎ ಬಿ ಡಿ ಸರ್ವಸಮ. ಈಗ ನಾವೇನು ಮಾಡಬೇಕು? ಫಸ್ಟ್ ಕೊಟ್ಟಿರೋದನ್ನ ಏನು ಕೊಟ್ಟಿದ್ದಾರೆ ಅದನ್ನು ಕರೆಕ್ಟಾಗಿ ಬರ್ಕೋಬೇಕು. ಎ ಬಿ ಸಿ ತ್ರಿಭುಜ ಸರ್ವಸ ಸಮದ್ವಿಬಾಹು ಅಂತ ಕೊಟ್ಟಿರೋದ್ರಿಂದ ಈ ಎ ಬಿ ಸಿಯಿಂದ ಎ ಬಿ ಮತ್ತು ಎ ಸಿಯನ್ನು ಸಮದ್ವಿಬಾಹು ಅಂತ ಫಸ್ಟೇ ಮಾಡಿರೋದ್ರಿಂದ ಅದನ್ನು ಫಸ್ಟ್ ಇಲ್ಲಿ ಬರ್ಕೊಳ್ತೀವಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಇದು ಈ ತ್ರಿಭುಜ ಸಮದ್ವಿಬಾಹು ಅಂತ ಕೊಟ್ಟಿದ್ದಾರೆ, ಫಸ್ಟೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಡಿ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, ಅದನ್ನೇ ಬರಿತೀನಿ. ಡಿ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಅಂತ ಬರೆದು ಇದು ಮತ್ತು ಇದು ಎರಡು ಏನಾಗ್ತದೆ? ಈಕ್ವಲ್ ಆಗುತ್ತೆ. ಆಗ ನಾನು D B equal to D C ಅಂತ ಬರಿತೀನಿ, ಅದನ್ನೇ ಬರೆದಿದ್ದು. ಡಿ ಬಿ ಅಂದರು ಒಂದೇ, ಬಿ ಡಿ ಅಂದರು ಒಂದೇ ಮಕ್ಕಳೇ, D B equal to D C. ಯಾಕೆ ಇಲ್ಲೇ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ? ಡಿ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, D B C isosceles triangle ಅಂತ ಬರ್ಕೊಳ್ಳಿ. ಮತ್ತು ಯಾವುದು ಎರಡು ತ್ರಿಭುಜಕ್ಕೂ ಕಾಮನ್ ಅಂತ ಹೇಳಿದ್ರೆ ಈ ಮಧ್ಯದಲ್ಲಿರೋದು ಎ ಡಿ ಕಾಮನ್. ಸೊ ಅದನ್ನು ಬರೀತೀನಿ, A D equal to A D ಸಾಮಾನ್ಯ. ಆದ್ದರಿಂದ ಈ ಎರಡು ತ್ರಿಭುಜಗಳು ತ್ರಿಭುಜ ಎ ಬಿ ಡಿ ಇಲ್ಲಿ ಏನು ಬರೆದಿರ್ತೀವೋ ಅದನ್ನೇ ಇಲ್ಲಿ ಬರೆಯೋದು. ಯಾವ congruency rule? Side side side, ಮೂರು ಸಹ ಬಾಹು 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 ಅಂತ ಕನ್ನಡದಲ್ಲಿ ಹೇಳ್ತೀವಿ. ಆಧಾರದ ಮೂಲಕ ಈ ಮೊದಲನೇದು ಪ್ರೂವ್ ಆಗಿದೆ. ಈಗ ಎರಡನೇ ಏನು ಕೇಳಿದ್ದಾರೆ ನೋಡೋಣ ಮಕ್ಕಳೇ. ಈಗ ಸೇಮ್ ಅದೇ ಥರ ಇದೆ ತ್ರಿಭುಜ. ಎರಡನೇದು ಏನು ಕೇಳಿದ್ದಾರೆ ಅಂದರೆ A B P. A B P ಎಲ್ಲಿ ಬರುತ್ತೆ? A B P triangle A B P, A ಬಿ ಪಿ ಈ ಟ್ರಯಾಂಗಲ್ ಬರುತ್ತೆ ಮಕ್ಕಳೇ. ಎ ಬಿ ಪಿ ಈ ಟ್ರಯಾಂಗಲ್ ಬರುತ್ತೆ, ಅರ್ಥ ಆಯ್ತಲ್ವಾ? ಈ ಟ್ರಯಾಂಗಲ್ ಒಳಗಿರುವಂಥ A B P equal is congruent, congruent ಅಂದರೆ ಸರ್ವಸಮ A C P. A C P ಎಲ್ಲಿ ಬರುತ್ತೆ? ಎ ಸಿ ಪಿ ಇಲ್ಲಿ ಬರುತ್ತೆ, ಅರ್ಥ ಆಯ್ತಲ್ಲ? A C P A C P ತ್ರಿಭುಜ ಆಗಬೇಕಾದ್ರೆ ಇಲ್ಲಿಂದನೂ ಬರಬೇಕು. ಈಗ ಯಾವುದು ಕಾಮನ್? ಎರಡು ಸಲನೂ ಎಳ್ದಿದ್ದೀನಿ ನಾನು, ಎ ಪಿ ಕಾಮನ್. ಆಗ ನಾನು ಏನು ಮಾಡ್ತೀನಿ, ಫಸ್ಟೇ ಬರ್ತೀನಿ ತ್ರಿಭುಜ ಎ ಬಿ ಪಿ ಮತ್ತು ಇನ್ನೊಂದು ತ್ರಿಭುಜ ಎ ಸಿ ಪಿಗಳಲ್ಲಿ, ಎ ಸಿ ಪಿಗಳಲ್ಲಿ ಏನೆಲ್ಲ ಸಮ? ನೀವು ಫಸ್ಟೇ ಬರೆದಿದ್ದೀರಿ, ನಾನೀಗ ಒಂದ್ರ ಮೇಲೆ ಒಂದು ಸಲ ಲೈನ್ ಹಾಕಿದಾಗನೇ ನೀವು ಇಲ್ಲೇ ಬರೆದು ಬಿಡಿ ಈಸಿಯಾಗಿ. A P equal to A P ಏನಂತ ಬರೀತೀರಾ? ಸಾಮಾನ್ಯ ಅಂತ ಬರೀತೀರಾ. ಅರ್ಥ ಆಯ್ತಾ ಮಕ್ಕಳೇ? A P equal to A P ಸಾಮಾನ್ಯ ಅಂತ. ಆಮೇಲೆ ಏನು ಬರೀತೀರಾ? ಫಸ್ಟೇ ಗೊತ್ತಿದೆ ನಿಮಗೆ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, ಆಗ A B equal to A C ಅಂತ ನೀವು ನಿಮಗೆ ಗೊತ್ತಿದೆ, ಕೊಟ್ಟಿದ್ದಾರೆ ಅದು. ಎ ಬಿ ಎ ಬಿ ತ್ರಿ ಬಾಹು A B side A B equal to A C. ಯಾಕೆ? ತ್ರಿಭುಜ ಎ ಬಿ ಸಿ ಒಂದು ಎಂತಹ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ. ಅರ್ಥ ಆಯ್ತಲ್ವಾ? ಎ ಬಿ ಈ ಲೈ ಈ ಲೈನು ಈ ಲೈನು ಈಕ್ವಲ್ ಅಂತ ಆಯಿತು. ಈಗ ನನಗೆ ಯಾವುದು ಈಕ್ವಲ್ ಆಗಬೇಕು? ಮೇಲಿನ ಇದರಲ್ಲಿ ನಾವು ಎಲ್ ಈಗ ಈ ಎರಡು ಟ್ರೈ ಈ ತ್ರಿಭುಜ ಸಮ ಅಂತ ಹೇಳಿದ್ರೆ ಎ ಬಿ ಡಿ ಸಮ ಎ ಡಿ ಸಿ ಆದಾಗ ಇಲ್ಲಿ ಎಲ್ಲ ಕೋನಗಳು ಸಮ ಇರ್ತದೆ. ಆಗ ನಾನು ಒಂದು ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ಬರಿಬೋದಾ? ಆಗ ಮೇಲಿನ ಇದರಲ್ಲಿ ನಾನು ಏನು ಬರಿಬೇಕಿತ್ತು, ಇಲ್ಲೇ ನಾವು ಕೊನೆಯಲ್ಲಿ ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ಬರೆದುಬಿಟ್ಟಿದ್ರೆ ಮಕ್ಕಳೇ, ಕೋನ ಒಂದು ಇಲ್ಲಿ ಕೋನ ಒಂದು ಈಕ್ವಲ್ ಟು ಕೋನ ಎರಡು. ಯಾವುದು? ಇದು ಕೋನ ಒಂದು, ಇದು ಕೋನ ಎರಡು. ಯಾಕೆ ಕೋನ ಒಂದು? ಯಾಕೆಂದರೆ ಈ ಎರಡು ಟ್ರಯಾಂಗಲ್ ನಾವು ಎ ಬಿ ಡಿ ಅಲ್ವಾ, ಎ ಬಿ ಡಿ ಇದು A B D A D C ಎರಡು ತ್ರಿಭುಜ ಸರ್ವಸಮ ಅಂತ ಮಾಡಿಬಿಟ್ಟಿದ್ಮೇಲೆ ಆಗ ಎರಡು ಎಲ್ಲ ಬಾಹುಗಳು ಈ ಒಂದು ಕೋನ ಎರಡು, ಇಲ್ಲಿ ಏನಾದರೂ ಕೋನ ಕೊಟ್ಟು ನಂಬರ್ ಕೊಟ್ಟರೆ ಇದು ಮತ್ತು ಇದಕ್ಕೆ ಸಮ ಅಂತ ನಮ್ಗೆ ಗೊತ್ತಿರಬೇಕು. ಪ್ರತಿಯೊಂದು ಕೋನವು ಪ್ರತಿಯೊಂದು ಬಾಹು ಒಂದು ಒಂದರ ಒಂದು ತ್ರಿಭುಜದ ಇನ್ನೊಂದು ತ್ರಿಭುಜಕ್ಕೆ ಸಮ ಆಗಿರ್ತದೆ. ಸೊ ಇದು ಎಲ್ಲಿ ಎಂಥದ್ರಿಂದ ಅಂತ ಹೇಳಿದ್ರೆ ಸರ್ವಸಮ ತ್ರಿಭುಜದ ಸಮರೂಪ ಕೋನಗಳು ಅಂತ ಬರೀತೀರ, ಸರ್ವಸಮ ಅಥವಾ ಸಿ ಪಿ ಸಿ ಟಿ ಅಂತ ಬರೀತೀರ, ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು.
ಫುಲ್ ಸೆಂಟೆನ್ಸಲ್ಲಿ ಬರ್ಕೊಳ್ಳಿ, ಇಲ್ಲದ್ರೆ ಸಿ ಪಿ ಸಿ ಟಿ ಅಂತ ಬರೆದ್ರೆ ಸಾಕು. ಅಲ್ಲಿಂದ ನಾವೇನು ತೊಗೊಳ್ತೀವಿ, ಇದಕ್ಕೆ ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ ತೊಗೊಳ್ತೀವಿ. ಎಲ್ಲಿಂದ ತೊಗೊಳ್ತೀವಿ? ಮೇಲಿಂದ ತೊಗೊಂಡಿದ್ದು. ಕೋನ ಒಂದು ಈಕ್ವಲ್ ಟು ಕೋನ ಎರಡು. ಯಾಕೆ ಅಂತ ಹೇಳಿದ್ರೆ ನಾವು ಆಲ್ರೆಡಿ ಪ್ರೂವ್ ಮಾಡಿದ್ದೀವಿ ತ್ರಿಭುಜ ಎ ಬಿ ಡಿ ಏನಂತ ಪ್ರೂವ್ ಮಾಡಿದ್ದೀವಿ? ಸರ್ವಸಮ ತ್ರಿಭುಜ ಎ ಸಿ ಡಿ ಅಲ್ವಾ? ಇದನ್ನು ಬರ್ಕೊಳ್ಬೇಕು ಮಕ್ಕಳೇ. ಆದ್ದರಿಂದ ನಮಗೆ ನೋಡಿ ಇಲ್ಲಿ ಒಂದು ಬಾಹು ಸಿಕ್ತು ಅಲ್ವಾ? ಈಗ ಇದರಲ್ಲಿ ಇದು ಬಾಹು ಸಿಕ್ತು, ಈ ಬಾಹು ಸಿಕ್ತು, ಕೋನ ಯಾವುದು ಸಿಕ್ತು ನಾವು ಈಗ ಇದು ಎಸ್ ಸೈಡು ನೋಡಿ, ಸೈಡು ಆ್ಯಂಗಲ್ ಸೈಡ್ ಇಲ್ಲಾದಂತಹ ಕೋನ ಅಲ್ವಾ? S A S S S ಇಲ್ಲಿ ಎ. ಆಗ ನಾವು ಯಾವ ಇದು ನಿಯಮ S A S congruency rule ಪ್ರಕಾರ ಅಥವಾ ಬಾಹು ಕೋನ ಬಾಹು ಆಧಾರದ ಮೇಲೆ ತ್ರಿಭುಜ ಯಾವ ತ್ರಿಭುಜ ಎ ಬಿ ಪಿ ಸರ್ವಸಮ ತ್ರಿಭುಜ ಎ ಸಿ ಪಿ ಅಂತ ಬರಿತೀವಿ. ಈಸಿ ಇದೆಯಲ್ವಾ ಮಕ್ಕಳೇ? ಈ ಪ್ರಶ್ನೆಯಲ್ಲಿ ಕೋನ ಎ ಅಂದರೆ ಈ ಲೈನು ಎ, ಕೋನ ಎ ಮತ್ತು ಕೋನ ಡಿ ಅನ್ನು ಈ ಎರಡು ಲೈನ್ ಈ ಕೋನವನ್ನು ಈ ಲೈನ್ ಇದೆಯಲ್ವ ಎ ಪಿ, ಅದೇನು ಮಾಡ್ತದೆ, ಅರ್ಧಿಸ್ತದೆ ಅಂತ ಹೇಳಿದ್ರೆ ಇದು ಕೋನ ಒಂದು ಈಕ್ವಲ್ ಟು ಕೋನ ಎರಡು ಮಾಡ್ತದೆ. ಇದಕ್ಕೆ ಒಂದು ಆ್ಯಂಗ್ ಹೆಸರು ಕೊಟ್ಟರೆ ಮೂರು ಮತ್ತು ನಾಲ್ಕು ಅಂತ ಕೊಟ್ಟರೆ ಕೋನ ಮೂರು ಈಕ್ವಲ್ ಟು ಕೋನ ಅಂದರೆ ಅದನ್ನು ಕರೆಕ್ಟಾಗಿ ಆಫ್ ಆಫ್ ಮಾಡ್ತದೆ ಅಂತ. ಎ ಪಿ ಬೈಸೆಕ್ಸ್ ಈ ಲೈನ್ ಎ ಪಿ ಈ ಆ್ಯಂಗಲ್ನ ಕೋ ಆ್ಯಂಗಲ್ ಎನ ಮತ್ತು ಆ್ಯಂಗಲ್ ಡಿನ ಬೈಸೆಕ್ಟ್ ಮಾಡ್ತದೆ. ಬೈಸೆಕ್ಟ್ ಮಾಡ್ತದೆ ಅಂದರೆ ಕರೆಕ್ಟ್ ಕಟ್ ಕಟ್ ಮಾಡ್ತದೆ ಅಂತ, ಕರೆಕ್ಟ್ ಈಕ್ವಲ್ ಪಾರ್ಟ್ಸ್ ಮಾಡ್ತದೆ ಅಂತ. ಈಗ ನಮ್ಗೆ ಆಲ್ರೆಡಿ ನಮ್ಗೆ ಗೊತ್ತಿದೆ ಒಂದು ಕೋನ ಒಂದು ಈಕ್ವಲ್ ಟು ಕೋನ ಎರಡು. ಎಲ್ಲಿಂದ ನಮಗೆ ಗೊತ್ತಿದೆ? ಮೊದಲನೇದರಲ್ಲಿ ನಾವು ಪ್ರೂವ್ ಮಾಡಿದ್ದೀವಿ, ನಾವು ಅದನ್ನು ಬರ್ಕೊಳ್ತೀವಿ. ಕೋನ ಒಂದು ಈಕ್ವಲ್ ಟು ಕೋನ ಎರಡು. ಯಾಕೆ ಕೋನ ಒಂದು ಈಕ್ವಲ್ ಟು ಕೋನ ಎರಡು ನಮಗೆ ಗೊತ್ತಿದೆ, ನಾವು ಪ್ರೂವ್ ಮಾಡಿದ್ದೀವಿ. ತ್ರಿಭುಜ ಎ ಬಿ ಡಿ ಅಲ್ವಾ, ತ್ರಿಭುಜ ಎ ಬಿ ಡಿ ಕಾನ್ಗ್ರುಯೆಂಟ್ ಸರ್ವಸಮ ತ್ರಿಭುಜ ಯಾವುದಕ್ಕೆ? ಎ ಡಿ ಸಿಗೆ ಸರ್ವಸಮ ಅಂತ ಫಸ್ಟಿಗೆ ನಾವು ಅದನ್ನೇ ಸಾಧಿಸಿದ್ದು. ಅರ್ಥ ಆಯ್ತಲ್ಲ ಮಕ್ಕಳೇ? ಆದ್ದರಿಂದ ನಮಗೆ ಕೋನ ಒಂದು ಈಕ್ವಲ್ ಟು ಕೋನ ಎ ಡಿ ಎರಡು ಅಂತ ಬರಿತೀನಿ. ಈ ಆ್ಯಂಗಲ್ ಎ ಮಾತ್ರ, ಎ ಬೈಸೆಕ್ಸ್ ಆ್ಯಂಗಲ್ ಎ ಅಲ್ವಾ, ಎ ಪಿಯನ್ನು ಅರ್ಧಿಸ್ತದೆ ಆಯಿತು. ಆ್ಯಂಗಲ್ ಎ ಅನ್ನು ಎ ಪಿ ಅರ್ಧಿಸ್ತದೆ ಅಂತ ಆಯಿತು. ಈಗ ನಾನು ಆ್ಯಂಗಲ್ ಡಿಯನ್ನು ಇದನ್ನು ಅರ್ಧಿಸ್ತದೆ ಅಂತ ಮಾಡಬೇಕಾದ್ರೆ ನಾನೇನು ಮಾಡಬೇಕು? ಈ ಎರಡು ತ್ರಿಭುಜಗಳು ಏನಾಗಿರಬೇಕು? ಸರ್ವಸಮ ಅಂದರೆ ಕಾನ್ಗ್ರುಯೆಂಟ್ ಅಂತ ಪ್ರೂವ್ ಮಾಡಬೇಕು. ಸೊ ನಾನು ಈ ತ್ರಿಭುಜಗಳನ್ನು ತಗೊಳ್ತೀನಿ. ಯಾವ ತ್ರಿಭುಜ? ತ್ರಿಭುಜ ಈ ತ್ರಿಭುಜವನ್ನು ತಗೊಳ್ಳೋಣ, ಬಿ ಪಿ ಡಿ ಈ ತ್ರಿಭುಜ ತಗೊಳ್ಳಿ. ಆಗ ತ್ರಿಭುಜ ಬಿ ಪಿ ಡಿ ಮತ್ತು ತ್ರಿಭುಜ D C P. D C P ಯಾವ್ದು ಗೊತ್ತಲ್ಲ, ಡಿ ಸಿ ಪಿ ಅಥವಾ ಡಿ ಪಿ ಸಿ ಏನು ಬೇಕಾದ್ರೂ ತೊಗೊಳ್ಳಿ. ನಿಮ್ಗೆ ಗೊತ್ತಿದೆ ಫಸ್ಟೇ ಸಮದ್ವಿಬಾಹು ತ್ರಿಭುಜ ಅಂತ ಅಲ್ವಾ ಕೊಟ್ಟಿದ್ದಾರೆ. ಅದು B D equal to D C. ಯಾಕೆ ಅಂತ ಹೇಳಿದ್ರೆ ಬಿ ಡಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, ಐಸೋಸೆಲಸ್ ಟ್ರಯಾಂಗಲ್, ಸಮದ್ವಿಬಾಹು ತ್ರಿಭುಜ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಸಮದ್ವಿಬಾಹು ತ್ರಿಭುಜ. ಮತ್ತು ಎರಡು ಸಲಕ್ಕೂ ಯಾವುದು ಕಾಮನ್ ಬಂದಿದೆ ನಮಗೆ? ಡಿ ಪಿ ಕಾಮನ್ ಆಗಿ ಬಂದಿದೆ. ಅದನ್ನು ಬರಿತೀನಿ ನಾನಿಲ್ಲಿ. D P equal to D P equal to D P ಏನಂತ ಬರಿತೀನಿ? ಸಾಮಾನ್ಯ ಅಥವಾ ಕಾಮನ್ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ? D P equal to D P ಸಾಮಾನ್ಯ. ನನಗೆ ಇದನ್ನು B P equal to P C. ನೋಡಿ ಮಕ್ಕಳೇ, ಎರಡನೇ ಒಂದು ಸಾಧನೆಯಲ್ಲಿ ನಾವೇನಂತ ಸಾಧಿಸಿದ್ದೀವಿ? ಮೇಲೆ ಏನು ಕೇಳಿದರು? ಹಾಂ, ಇಲ್ಲಿ ಕೇಳಿದರು. ಈಗ ನಾವು ಇದನ್ನು ಎ ಬಿ ಪಿ ಸರ್ವಸಮ ಎ ಪಿ ಸಿ ಅಂತ ಸಾಧಿಸಿದೀವ ಅಲ್ವಾ? ಈ ಪ ಇದರಲ್ಲಿ ಹಾಗೆ ಸಾಧಿಸಿದ್ದೀವಿ ನಾವು. ಆಗ ಅರ್ಥ ಏನು? ಇದೆರಡು ಸರ್ವಸಮ ಆದರೆ ಈ ಬಾಹುಗಳು ಸಹ ಸಮ ಅಲ್ವಾ? B P equal to P C ಅಲ್ವಾ? ಅದನ್ನು ನಾನು ಇಲ್ಲಿ ಬರಿತೀನಿ, B P equal to P C. ಇದೇನಿದು? C P C T by C P C T ಅಂತ ಬರಿತೀರಾ ಅಥವಾ ಸರ್ವಸಮ ತ್ರಿಭುಜದ ಸಮರೂಪ ಬಾಹುಗಳು ಅಂತ ಬರಿತೀರಾ. ಅದನ್ನು ನಾನೇನು ಮಾಡ್ತೀನಿ, ಇದಕ್ಕೆ ತೊಗೊಳ್ತೀನಿ. ಇಲ್ಲಿ ಏನು ಬರಿತೀನಿ? ಬಿ ಪಿ ಎಲ್ಲಿಂದ ತೊಗೊಂಡಿದ್ದು ಅಂತ ಗೊತ್ತಿರ್ಬೇಕು ನಿಮಗೆ. ಎಲ್ಲಿಂದ ತಗೊಳ್ತೀನಿ? ನಾವು ಸಾಧಿಸಿದ್ದೀವಿ ತ್ರಿಭುಜ ಎ ಬಿ ಪಿ ಸರ್ವಸಮ ತ್ರಿಭುಜ ಎ ಪಿ ಸಿ ಅಲ್ವಾ? ಮೇಲೆ ನಾವು ಸಾಧಿಸಿದ್ದೀವಿ ಎ ಬಿ ಪಿ ಸರ್ವಸಮ ಎ ಪಿ ಸಿ ಅಂತ ಸಾಧಿಸಿದ್ವಿ. ಆಗ ಬಾಹುಗಳು ಸಮ ಇರ್ತದಲ್ವಾ? ಆದ್ದರಿಂದ ಬಿ ಪಿ ಈಕ್ವಲ್ ಟು ಎಲ್ಲವೂ ಬಾಹು ಬಂತು, ಬಾಹು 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 ಅಂದರೆ ಸೈಡ್ ಸೈಡ್ ಸೈಡ್. ಆದ್ದರಿಂದ ಬಾಹು ಬಾಹು ಅಥವಾ ಬಾಹು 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 ಆ ನಿಯಮದ ಆಧಾರದ ಮೇಲೆ ಈ ತ್ರಿಭುಜಗಳು ತ್ರಿಭುಜ ಬಿ ಪಿ ಡಿ ಸರ್ವಸಮ ತ್ರಿಭುಜ ಡಿ ಸಿ ಪಿ ಅಂತ ಬರಿತೀರ. ಈ ಎರಡು ತ್ರಿಭುಜಗಳು ಸರ್ವಸಮ ಆಯಿತು. ಈಗ ನನಗೆ ಏನು ಮಾಡಬೇಕು? ಆ್ಯಂಗಲ್ ಮೂರು ಅಲ್ವಾ? ಇದೆರಡು ತ್ರಿಭುಜ ಸಮ ಸರ್ವಸಮ ಆದಮೇಲೆ ಕೋನಗಳು ಸಹ ಸರ್ವಸಮ ಅಲ್ವಾ? ಕೋನಗಳು ಸಹ ಸಮ ಅಲ್ವಾ? ಕೋನ ಮೂರು ಈಕ್ವಲ್ ಟು ಕೋನ ನಾಲ್ಕು. ಯಾಕೆ ಅಂತೇಳಿದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು. ಏನಂತೇಳ್ತೀರಾ? ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು ಏನಾಗಿರ್ತದೆ? ಸಮ ಆಗಿರ್ತದೆ. By C P C T ಅಂತ ಬರೆದ್ರೆ ಆಯಿತು ಇಂಗ್ಲೀಷ್ ಮೀಡಿಯಮ್ ಅವರು. ಆಗ ಇದು angle three equal to angle four ಆಗಿರೋದ್ರಿಂದ ನಾನು ಏನು ಮಾಡ್ತೀನಿ, ಈಗ ಫುಲ್ ಇದೆಷ್ಟನ್ನು ಬರಿಬೋದು ಬೇಕಾದರೆ. ಇಲ್ಲಿ ಇಲ್ಲಿ ನಮ್ಗೆ ಒಂದು ಗೊತ್ತಾಗಿದೆ ಆ್ಯಂಗಲ್ ಎ ಅನ್ನು ಬೈಸೆಕ್ಟ್ ಮಾಡ್ತದೆ ಅಂತ. ಇಲ್ಲಿ ನನಗೆ ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಡಿ ಅನ್ನು, ಇಲ್ಲಿ ಡಿ ಅನ್ನು, ಅದರಿಂದ ಆದ್ದರಿಂದ ನೀವೇನು ಬರಿತೀರಿ, ಇದು ಈ ಸೆಂಟೆನ್ಸನ್ನೇ ಬರೆದುಬಿಡಿ. ಕೋನ ಎ ಮತ್ತು ಕೋನ ಡಿ ಅನ್ನು ಎ ಪಿ ಅರ್ಧಿಸ್ತದೆ. ಅರ್ಥ ಆಯ್ತಲ್ವಾ? ಇಲ್ಲಿ ಬರೆಯೋದಕ್ಕಿಂತ ಇಲ್ಲೇ ಬರೆದ್ಬಿಡಿ. ಕೋ ಇದು ಫಸ್ಟು, ಇದನ್ನು ಇಲ್ಲಿ ಬರೆಯೋದು ಬೇಡ ಮಕ್ಕಳೇ.
ಇದನ್ನು ಬರಿಬೇಡಿ, ಇಲ್ಲಿ ಇಷ್ಟು ಬರೀರಿ, ಇದಿಷ್ಟನ್ನು ಬರೆದ್ಬಿಡಿ. ಆಮೇಲೆ ಕೊನೆಗೆ ಇದು ಬರೆದಾದ್ಮೇಲೆ ಕೋನ ಎರಡನ್ನು ಜೊತೆಗೆ ಬರೆದ್ಬಿಡಿ, ಕೋನ ಎ ಮತ್ತು ಕೋನ ಡಿಯನ್ನು. ಇಲ್ಲಿಗೆ ಬರೆದಾಗ ಬರೀ ಕೋನ ಎ ಅನ್ನು ಮಾತ್ರ ಎ ಪಿ ಅರ್ಧಿಸ್ತದೆ ಆಗ್ತದೆ, ನನಗೆ ಫುಲ್ ಬೇಕಲ್ವ. ಇಲ್ಲಿ ಎಲ್ ಇಲ್ಲಿಗೆ ಬರೆಯುವಾಗ ಎಲ್ ಎರಡು ಬಂದಂಗಾಯಿತು. ಇಲ್ಲಿ ಒನ್ ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತಲೂ ಮಾಡಿದೆ, ಕೋನ ಮೂರು ಈಕ್ವಲ್ ಟು ಕೋನ ನಾಲ್ಕು ಅಂತಲೂ ಮಾಡಿದೆ. ಆದ್ದರಿಂದ ಈ ಆ್ಯಂಗಲನ್ನು ಕೋನ ಎ ಅನ್ನು ಮತ್ತು ಕೋನ ಡಿಯನ್ನು ಈ ಲೈನು ಏನು ಮಾಡ್ತದೆ, ಬೈಸೆಕ್ಟ್ ಮಾಡ್ತದೆ. ಕೋನ ಎ ಮತ್ತು ಕೋನ ಡಿಯನ್ನು ಎ ಪಿ ಏನು ಮಾಡ್ತದೆ, ಅರ್ಧಿಸುತ್ತದೆ. ಅರ್ಧಿಸುತ್ತದೆ ಅಂದರೆ ಕಟ್ ಮಾಡ್ತದೆ, ಆಫ್ ಆಫ್ ಮಾಡ್ತದೆ ಅಂತ. ಓಕೆ, ಅರ್ಧಿಸುತ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಕ್ವಶನ್ ಏನು ನೋಡೋಣ. ನಾಲ್ಕನೇ ಕ್ವಶನ್ ಏನು ಕೇಳಿದ್ದಾರೆ ಮಕ್ಕಳೇ? ಇಲ್ಲಿ ನೋಡಿ, ಲಾಸ್ಟ್ ಒನ್, ಬಿ ಸಿಯ ಲಂಬಾರ್ಧಕ ಎ ಪಿ ಎಂದು. ಲಂಬಾರ್ಧಕ ನಾವು ಈಗ ಆಗಲೇ ನಾವು ಪ್ರೂವ್ ಮಾಡಿದ್ದೀವಿ, ಏನಂತ, ಇದು ಅರ್ಧಿಸ್ತದೆ ಅಂತ ಪ್ರೂವ್ ಮಾಡಿದ್ದೀವಿ ಅಲ್ವಾ. ಬಿ ಎ ಎ ಪಿಯನ್ನು ಅದು ಕೊಟ್ಟಿದ್ದಾರೆ ಅವರು, ಎ ಪಿ ಬಿ ಸಿಯನ್ನು ಏನು ಮಾಡ್ತದೆ, ಬೈಸೆಕ್ಟ್ ಮಾಡ್ತದೆ ಅಂತ ನಾವು ಮಾಡಿ, ಮತ್ತು ಈಗ ಆ್ಯಂಗಲನ್ನು bisect one angle one equal to angle two ಅಂತೆಲ್ಲ ನಾವು ಈಗ ತಾನೇ ಸಾಧಿಸಿದ್ದೀವಿ. ಏನಂತ ಸಾಧಿಸಿದ್ದೀವಿ? ಆ್ಯಂಗಲ್ ಒಂದು ಆ್ಯಂಗ್ ಕೋನ ಒಂದು ಕೋನ ಎರಡಕ್ಕೆ ಸಮ, ಕೋನ ಮೂರು ಕೋನ ನಾಲ್ಕಕ್ಕೆ ಸಮ. ಹೇಗೆ ಈ ಎರಡು ತ್ರಿಭುಜವನ್ನು ತಗೊಂಡು ನಮಗೀಗ ಇದನ್ನೇನು ಮಾಡಬೇಕು, ಇದು ಲಂಬಾರ್ಧಕ ಅಂತ ಸಾಧನೆ ಮಾಡಬೇಕು. ನಮಗೆ ಗೊತ್ತಿದೆ, ನಾವು ಆಲ್ರೆಡಿ ಪ್ರೂವ್ ಮಾಡಿದ್ದೀವಿ. ಎಲ್ಲಿ ಪ್ರೂವ್ ಮಾಡಿದ್ದೀವಿ? ಇದನ್ನು ಪ್ರೂವ್ ಮಾಡಿದ್ದೀವಿ ತಾನೆ. B P B P D Tribhuja B P D ಸರ್ವಸಮ ತ್ರಿಭುಜ ಡಿ ಪಿ ಸಿ ಅಂತ ಸ ಪ್ರೂವ್ ಮಾಡಿದ್ದೀವಲ್ವಾ, ಡಿ ಪಿ ಸಿ ಅಲ್ವಾ, ಡಿ ಪಿ ಸಿ ಅಥವಾ ಹೌದು, ಈ ಈ angle three equal to angle four ಅಂತ ಮಾಡಬೇಕಾದ್ರೆ ನಾವು ಇದನ್ನು ನಾವೇನು ಮೇಲೆ ಲೆಕ್ಕದಲ್ಲಿ ಪ್ರೂವ್ ಮಾಡಿದ್ವಿ ಅಲ್ವಾ. ಮೇಲಿನ ಲೆಕ್ಕದಲ್ಲಿ ಈ ಲೆಕ್ಕದಲ್ಲಿ ನಾವು ಇದನ್ನು ಪ್ರೂವ್ ಮಾಡಿದ್ದೀವಿ. ಹೇಗೆ ಬಿ ಡಿ ಇದು ಸಮದ್ವಿಬಾಹು ತ್ರಿಭುಜದ ಎರಡು ಬಾಹುಗಳು ಅಂತ ಹೇಳಿದ್ಮೇಲೆ ಇದೆರಡು ಸಮ ಅಂತೇಳಿ ನೋಡಿ, B D equal to B D equal to D C ಮತ್ತು ಡಿ ಪಿ ಕಾಮನ್ನು, ಆಮೇಲೆ B P equal to P C ಎಲ್ಲಿಂದ ಬಂತು ಅಂದರೆ ಫಸ್ಟದು ತ್ರಿಭುಜ ಎ ಬಿ ಪಿ ತ್ರಿಭುಜ ಅಲ್ವಾ, A B P congruent to A P C ಅಂತ ಫಸ್ಟೇ ನಾವು ಪ್ರೂವ್ ಮಾಡಿದ್ರೆ ಅದರಿಂದ ತಗೊಂಡು ಇದೆರಡು ಸಮ ಅಂತ ನಾವು ಪ್ರೂವ್ ಮಾಡಿದ್ದೀವಿ. ಆ್ಯಂಗಲ್ ಮೂರು ಈಕ್ವಲ್ ಟು ಆ್ಯಂಗಲ್ ಅಂದರೆ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳಿದ ಮೇಲೆ ನಾನೇನಂತ ಬರಿಬೋದು, ಇದು ಫಸ್ಟಿಂದನೇ ತೊಗೊಳ್ಳೋದು B P equal to P C ಅಂತ ನನಗೆ ಗೊತ್ತಿದೆ. ಸೊ ಬಿ ಪಿ ನಮಗೆ ಬೈಸೆಕ್ಟ್ ಮಾಡ್ತದೆ ಅಂತ ಗೊತ್ತಾಯಿತು, B P equal to P C ಇದನ್ನು ಬರ್ಕೊಳ್ಳಿ. ನಮಗೇನು ಗೊತ್ತಿದೆ, ನಮಗೆ B P equal to P C ಅಂತ ಗೊತ್ತಿದೆ. ಆಮೇಲೆ ಇದೆರಡು ತ್ರಿಭುಜ ಸರ್ವಸಮ ಆದಮೇಲೆ ಕೋನ ಮೂರು ಈಕ್ವಲ್ ಟು ಕೋನ ನಾಲ್ಕು ಆದಮೇಲೆ ಇದಕ್ಕೊಂದು ಹೆಸರು ಕೊಡೋಣ ಮಕ್ಕಳೇ, ಕೋನ ಐದು ಆರು ಅಂತ. ಸೊ ನಾನು ಬರಿತೀನಿ ಕೋನ ಐದು ಈಕ್ವಲ್ ಟು ಕೋನ ಆರು ಅಂತ ಬರಿತೀನಿ. ಇದಕ್ಕೊಂದು ಹೆಸರು ಕೊಡ್ತೀನಿ, ಏನಂತ? ಎಕ್ಸ್. ಯಾಕೆ ಯಾಕೆ ಅಂತೇಳಿದ್ರೆ ನನಗೆ ಆಲ್ರೆಡಿ ಗೊತ್ತಿದೆ, ಇದನ್ನು ಇದನ್ನು ಮಾತ್ರ ಬರೆದ್ರೆ ಸಾಕು ಮಕ್ಕಳು. ನಮಗೆ ಗೊತ್ತಿದೆ ನಮಗೆ ಗೊತ್ತಿದೆ ಏನು, ತ್ರಿಭುಜ, ಈ ಎರಡು ತ್ರಿಭುಜಗಳು A B D B P ಅಥವಾ ಬಿ ಪಿ ಡಿ, ಹೇಗೆ ಬೇಕಾದರೂ ಬಿ ಪಿ ಡಿ ಸರ್ವಸಮ ಡಿ ಪಿ ಸಿ ಅಂತ ಬರೆದಿದ್ದೀರಲ್ವ, ಡಿ ಪಿ ಸಿ ಅಂತ. ಇದರಿಂದ ಇದು ಬರೆಯೋದು ಬೇಡ, ಇದು ಬರೆಯೋ ಅವಶ್ಯಕತೆ ಇಲ್ಲ. ಈಗ ನಾವು ಇದೆರಡು ಸರ್ವಸಮ ಆಗಿರೋದ್ರಿಂದ ಕೋನ ಮೂರು ಕೋನ ನಾಲ್ಕಕ್ಕೆ ಸಮ, ಕೋನ ಐದು ಕೋನ ಆರಕ್ಕೆ ಸಮ, ಕೋನ ಬಿ ಕೋನ ಸಿಗೆ ಸಮ. ಆಗ ನಾನು ಇದನ್ನು ಎಕ್ಸ್ ಅಂತ ತಗೊಳ್ತೀನಿ. ನನಗೇನು ಮಾಡಿ ನಾನೇನು ಮಾಡ್ತೀನಿ ಇಲ್ಲಿ ಕೋನ ಐದು ಪ್ಲಸ್, ನೋಡಿ ಮಕ್ಕಳೇ, ನಾವು ಲೀನಿಯರ್ ಪೇರ್ ಒಂದೇ ಒಂದು ರೇಖೆಯ ಮೇಲೆ ಎರಡು ಕೋನ್ ಬಾಹುಗಳು, ಸಾರಿ ಒಂದು ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಆಗುವಂತಹ ಪಾರ್ಶ್ವಕೋನಗಳ ಮೊತ್ತ ಎಷ್ಟಾಗಿರ್ತದೆ? ನೂರ ಎಂಬತ್ತು ಡಿಗ್ರಿ ಅಲ್ವಾ. ಒಂದು ಲೈನ್ ಮೇಲೆ ಒಂದು ರೇ ನಿಂತರೆ ಆಗುವಂತಹ ಅಡ್ಜಸೆಂಟ್ ಆ್ಯಂಗಲ್, ಇದನ್ನು ಅಡ್ಜಸೆಂಟ್ ಆ್ಯಂಗಲ್ ಅಂತ ಹೇಳ್ತೀವಿ. Sum of adjacent angle equal to ಎಷ್ಟು? One eighty. ಇದಕ್ಕೆ ನಾನು ಫೈವ್ ಅಂತ ಕೊಟ್ಟಿದ್ದೀನಿ, ಇದಕ್ಕೆ ಸಿಕ್ಸ್ ಅಂತ ಕೊಟ್ಟಿದ್ದೀನಿ. ಅರ್ಥ ಆಯ್ತಲ್ಲ? ಒಂದು ಸ್ಟ್ರೈಟ್ ಲೈನು, ಅದ್ರ ಮೇಲೆ ಏನು ನಿಂತಿದೆ? ರೇ ನಿಂತಿದೆ. ಎಲ್ಲಿ ಕಲ್ತಿದ್ದೀವಿ? ಲೈನ್ಸ್ ಆ್ಯಂಡ್ ಆ್ಯಂಗಲ್ಸಲ್ಲಿ ಕಲ್ತಿದ್ದೀವಿ. ಸೊ ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ತೀವಿ. ಇದನ್ನೆಲ್ಲ ಮರ್ತು ಬಿಡಿ, ಇಷ್ಟೇ ಇಷ್ಟು ಪಾಠನ ಮಾತ್ರ ತೊಗೊಂಡಿದ್ದೀನಿ. ಸೊ ಆ್ಯಂಗಲ್ ಕೋನ ಐದು ಪ್ಲಸ್ ಕೋನ ಆರು ಈಕ್ವಲ್ ಟು ನಾನು ಏನಂತ ಬರಿತೀನಿ? ನೂರ ಎಂಬತ್ತು. ಎಲ್ಲಿಂದ ಬಂತು? ಲೀನಿಯರ್ ಪೇರ್ ಅಂತ ಬರಿತೀರ ನೀವು, ಸರಳ ರೇಖೆ ಅಂತ, ಸರಳ ಕೋನ ಅಲ್ವಾ, ಸರಳ ಕೋನ. ಇದು ಸರಳ ಕೋನ, ಎರಡು ಕೋನಗಳನ್ನು ಸೇರಿಸಿದಾಗ, ಪಾರ್ಶ್ವಕೋನಗಳನ್ನು ಸೇರಿಸಿದಾಗ ನೂರ ಎಂಬತ್ತು ಡಿಗ್ರಿ ಬರ್ತದೆ ಅಂತ. ಆಗ ಇದನ್ನು ನಾನು ಎಕ್ಸ್ ಅಂತ ತೊಗೊಂಡಿದ್ದೀನಿ, ಇದನ್ನು ಸಹ ಎಕ್ಸ್ ಅಂತ ತೊಗೊಳ್ತೀನಿ, equal to one eighty degree. ಯಾಕೆಂದರೆ ಈ ಎರಡು ಸಮ ಇರೋದ್ರಿಂದ ಅದಕ್ಕೊಂದು ಹೆಸರು ಕೊಟ್ಕೊಂಡಿದ್ದೀನಿ. ಆಗ ಎರಡು ಎಕ್ಸ್ is equal to ನೂರ ಎಂಬತ್ತು, ಎಕ್ಸ್ is equal to ನೂರ ಎಂಬತ್ತು ಬೈ ಈ ಎರಡನ್ನು ಕೆಳಗಾಕಬೇಕು. ಅರ್ಥ ಆಯ್ತಲ್ವ? ಇದು ಎರಡು ಇಂಟು ಎಕ್ಸ್ ಅಂತ ಅರ್ಥ. ಆಗ ನಾವು ಭಾಗಿಸ್ಬೇಕು. ಎರಡೆಷ್ಟಲಿ ಎರಡೊಂಬೋ ಹದಿನೆಂಟು, ಎಷ್ಟಾಯಿತು? ತೊಂಬತ್ತಾಯಿತು. ಆಗ ಆ್ಯಂಗಲ್ ಐದು, ಕೋನ ಐದು ತೊಂಬತ್ತಾಯಿತು, ಕೋನ ಆರು ಸಹ ಎರಡು ಸಮ ಆಗಿರೋದ್ರಿಂದ ಎರಡು ಎಷ್ಟೆಷ್ಟಾಯಿತು? ತೊಂಬತ್ತು ಡಿಗ್ರಿ. ಕೇಳಿದರೆ ಬಿ ಸಿ ಲಂಬಾರ್ಧಕ, ಲಂಬಾರ್ಧಕ ಅಂದರೆ ಅಲ್ವಾ, ಇಲ್ಲಿನೂ ತೊಂಬತ್ತು ಡಿಗ್ರಿ, ಇಲ್ಲಿನೂ ತೊಂಬತ್ತು ಡಿಗ್ರಿಯನ್ನು ಉಂಟು ಮಾಡ್ತದೆ. ಲಂಬಾರ್ಧಕ ಎ ಪಿ ಎಂದು ತೋರಿಸಿರಿ. So A P by is the perpendicular by, ಈ ಲೈನ್ ಉಂಟಲ್ವಾ, ಇದು ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ತೋರಿಸಿ ಅಂತ ಕೇಳಿದರೆ ನಾವು ಇದು ಬಿ ಸಿ ಬಿ ಸಿಯ ಮೇಲೆ ಎ ಪಿ ಒಂದು ಲಂಬಾರ್ಧಕ ಅಂತ ಬರ್ದು ಇದನ್ನೇ ಬರೆದೇ ಆಯಿತು. ಬಿ ಸಿಯ ಲಂಬಾರ್ಧಕ ಎ ಪಿ, ಆದ್ದರಿಂದ ಇದನ್ನು ಬರೆದ್ಬಿಟ್ಟು ಆದ್ದರಿಂದ ಬಿ ಸಿಯ ಕ್ವಶನ್ಲಿ ಏನು ಕೊಟ್ಟಿದ್ದಾರೆ, ಬಿ ಸಿಯ ಲಂಬಾರ್ಧಕ ಎ ಪಿ ಅಂತ. ಕ ಇಂಗ್ಲೀಷ್ ಮೀಡಿಯಮರು therefore A P perpendicular A P is perpendicular bisector of B C ಅಂತ ಬರೆದ್ರೆ ಆಯಿತು. ಇದು ಪರ್ಪೆಂಡಿಕ್ಯುಲರ್ ಮಕ್ಕಳೇ, ಪರ್ಪೆಂಡಿಕ್ಯುಲರ್ನ ನಾವು ಹೇಗೆ ಬರಿತೀವಿ? ಲಂಬವನ್ನು ಈ ರೀತಿ ಬರಿತೀವಿ, ಚಿ ಚಿಹ್ನೆಯಲ್ಲಿ ಈ ರೀತಿ ಬರಿತೀವಿ, ಅರ್ಥ ಆಯ್ತಲ್ವಾ? ಅದನ್ನು ಈಗ ಬರೆದು ಪರ್ಪೆಂಡಿಕ್ಯುಲರ್ ಅಂತ ನಾನು ಆರ್ ಹಾಕಿದ್ದೀನಿ ಅಷ್ಟೇ ಶಾರ್ಟಲ್ಲಿ. Perpendicular bisector of ಬಿ ಸಿ ಅಂತ ಬರೆದ್ರೆ ಆಯಿತು ಲಾಸ್ಟಿಗೆ ಎಂಡಿಂಗಿಗೆ. ಇಲ್ಲಿಗೆ ಒಂದು ಮೊದಲನೇ ಕ್ವಶನ್ ಆಗಿದೆ. ಮೊದಲನೇ ಕ್ವಶನ್ನಲ್ಲೇ ನಾಲ್ಕು ನಾಲ್ಕು ಇದೆ ಮಕ್ಕಳೇ ಸಬ್ ಅಲ್ವಾ, ಸಬ್. ಆದರೆ ಯಾವ್ದು ಬೇಕಾದರೂ ಕೇಳ್ಬೋದು ನಿಮಗೆ. ಆಗ ನೀವು ಒಂದಕ್ಕೊಂದು ಕನೆಕ್ಷನ್ ಇರ್ತದೆ. ಅಕಸ್ಮಾತ್ ಒಂದು ಇದನ್ನು ಕೇಳಿದ್ರೆ ನೀವು ಏನನ್ನು ಪ್ರೂವ್ ಮಾಡಿರ್ಬೇಕು ಫಸ್ಟು ಫಸ್ಟು ನೀವು B P D equal to P D D P C ಅಂತ ಪ್ರೂವ್ ಮಾಡಬೇಕು. ಇದು ಪ್ರೂವ್ ಮಾಡಬೇಕಾದ್ರೆ ನೀವು ಫಸ್ಟೇ ಈ ಎರಡು ಬಾಹುಗಳು ಸಮ ಅಂತ ಪ್ರೂವ್ ಮಾಡಬೇಕು. ಈ ಎರಡು ಬಾಹುಗಳು ಸಮ ಅಂತ ಈ ಈ ತ್ರಿಭುಜವನ್ನು ಎ ಬಿ ಪಿ ಸರ್ವಸಮ ಎ ಪಿ ಸಿ ಅಂತ ಮಾಡಿ ಅಲ್ಲಿಂದ ತೊಗೊಂಡಿದ್ದು. ನಾ ಈಗ ನಾಲ್ಕನೇ ಕ್ವಶನ್ ಪ್ರೂವ್ ಮಾಡಬೇಕಾದ್ರೆ ನೀವು ಮೊದಲ ಎರಡು ಪ್ರೂಫನ್ನು ಮಾಡಿ ನಾಲ್ಕನೇ ಕ್ವಶನನ್ನು ಮಾಡಬೇಕಾಗತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇದು ಒಂದಕ್ಕೊಂದು ಲಿಂಕ್ ಆಗಿರುತ್ತೆ. ಇದು ಕೇಳಿದ್ರೆ ನಾಲ್ಕು ಮಾರ್ಕು, ತಪ್ಪಿದರೆ ಐದು ಮಾರ್ಕಿಗೆ ಕೇಳ್ಬೋದು ಈ ಪ್ರಶ್ನೆಯನ್ನು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಇದನ್ನು ಸ್ವಲ್ಪ ರಿಪೀಟೆಡ್ ನೋಡಿ. ಇದು ತುಂಬ ಈಸಿ ಇದೆ ಮಕ್ಕಳೇ. ಇದನ್ನು ಒಂದು ಸಲ ಗೊತ್ತಾಗ್ಬಿಟ್ರೆ ಇಷ್ಟೇನಾ ಜಾಮಿಟ್ರಿ ಅಂತ ಹೇಳುವಂಗಾಗುತ್ತೆ. ಅರ್ಥ ಆಯ್ತಲ್ವಾ? ಸ್ವಲ್ಪ ಪ್ರಾಕ್ಟೀಸ್ ಮಾಡಿ.